ತೊಕ್ಕೊಟ್ಟು ಓವರ್ ಬ್ರಿಡ್ಜ್ನಿಂದ ಉಳ್ಳಾಲ ಬೈಲ್‌ತನಕ ಅಗಲೀಕರಣಕ್ಕೆ 38 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ಶೀಘ್ರದಲ್ಲೇ ನಡೆಯಲಿದೆ. ಕಳೆದ 75 ವರ್ಷಗಳಿಂದ ಬೇಡಿಕೆಯಲ್ಲಿದ್ದ ಒಳಪೇಟೆ ಸಂಪರ್ಕಿಸುವ ರೈಲ್ವೆ ಟ್ರ್ಯಾಕ್ ಇಂದ ಅಂಡರ್ಪಾಸ್ ಕಾಮಗಾರಿ ನಡೆಸಲು ರೈಲ್ವೆ ಇಲಾಖೆ ಒಪ್ಪಿಗೆ ನೀಡಿದ್ದು, 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಂಡರ್ಪಾಸ್ ಕಾಮಗಾರಿ ನಡೆಯಲಿದೆ ಎಂದು ಸ್ಪೀಕರ್ ಯುಟಿ ಖಾದರ್ ತಿಳಿಸಿದ್ದಾರೆ. ಅವರು ತೊಕ್ಕೊಟ್ಟು ಒಳಪೇಟೆಯಲ್ಲಿ ರೈಲ್ವೆ ಹಳಿಗೆ ಅಂಡರ್ಪಾಸ್ ನಿರ್ಮಾಣ ಮತ್ತು ರೈಲ್ವೆ ಓವರ್ ಬ್ರಿಡ್ಜ್ ಅಗಲೀಕರಣಕ್ಕೆ ಸಂಬಂಧಿಸಿದಂತೆ ರೈಲ್ವೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮಾತನಾಡಿದರು. ತೊಕ್ಕೊಟ್ಟು ಒಳಪೇಟೆ ಉಳ್ಳಾಲದ ಕೇಂದ್ರ ಪ್ರದೇಶ, ರಾಷ್ಟ್ರೀಯ ಹೆದ್ದಾರಿಯಿಂದ ಉಳ್ಳಾಲ ನಗರಕ್ಕೆ ಸಂಪರ್ಕಿಸುವ ಕೊಂಡಿ ರಸ್ತೆಯಾಗಿದ್ದು, ರೈಲ್ವೆ ಹಳಿಯನ್ನ ದಾಟಿಕೊಂಡು ಸಾರ್ವಜನಿಕ ಮೈದಾನ, ಮಾರ್ಕೆಟ್, ಶಾಲಾ ಕಾಲೇಜು, ದರ್ಗಾ, ದೇವಸ್ಥಾನ, ಚರ್ಚ್ಗೆ ಪ್ರತಿನಿತ್ಯ ಸಾವಿರಾರು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಹೋಗುತ್ತಿದ್ದು, ಕಳೆದ 75 ವರ್ಷಗಳಿಂದ ಈ ರೈಲ್ವೆ ಹಳಿಯ ಮೇಲೆಯೇ ಎರಡೂ ಬದಿಗೆ ಜನರು ದಾಟುತ್ತಿದ್ರು. ಕೆಲವೊಂದು ಕಡೆ ಕೆಲವು ಅನಾಹುತಗಳು ಆಗಿದ್ವು. ಇದರ ಬಗ್ಗೆ ರೈಲ್ವೆಯವರು ಬಹಳಷ್ಟು ವರ್ಷದಿಂದ ಈ ರಸ್ತೆಯನ್ನ ಬಂದ್ ಮಾಡಲು ಬೇಡಿಕೆಯನ್ನಿಟ್ಟಿದ್ರು ಕೂಡ ಸಂದರ್ಭಕ್ಕೆ ಅನುಗುಣವಾಗಿ ಜನಸಾಮಾನ್ಯರಿಗೆ ತೊಂದರೆ ಆಗದ ರೀತಿಯಲ್ಲಿ ನಿಲ್ಲಿಸಿದೆವು. ಉಳ್ಳಾಲ ನಗರವನ್ನ ಸಂಪರ್ಕಿಸುವ ಓವರ್ ಬ್ರಿಡ್ಜ್ ಅಗಲೀಕರಣಕ್ಕೂ ಒಪ್ಪಿಗೆ ಸಿಕ್ಕಿದ್ದು, 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಗಲೀಕರಣ ಕಾಮಗಾರಿ ನಡೆಯಲಿದೆ ಎಂದಿದ್ದಾರೆ.
ಉಳ್ಳಾಲ ಒಳಪೇಟೆ ಬಹುಶಃ ಇವತ್ತು ಅತ್ಯಂತ ಒಂದು ಉಳ್ಳಾಲದ ಕೇಂದ್ರವಾದ ಪ್ರದೇಶ. ಈ ಒಂದು ಒಳಪೇಟೆಯಲ್ಲಿ ಸಾರ್ವಜನಿಕ ಮೈದಾನ, ಅದಲ್ಲದೆ ಮಾರ್ಕೆಟು, ಶಾಲಾ ಕಾಲೇಜುಗಳಿಗೆ, ದರ್ಗಾ, ದೇವಸ್ಥಾನ, ಚರ್ಚ್, ಮಸೀದಿಗೆ ಮತ್ತು ಹೋಗುವಂಥ ಒಂದು ಸಂಪರ್ಕವಾಗುವಂಥ ಪ್ರದೇಶ. ಇದು ನ್ಯಾಷನಲ್ ಹೈವೇಯಿಂದ ಉಳ್ಳಾಲ ನಗರಕ್ಕೆ ಸಂಪರ್ಕಿಸುವಂಥ ಒಂದು ಕೊಂಡಿ ರಸ್ತೆ ಹಿಂದೆ ಆಗಿತ್ತು. ರೈಲ್ವೆ ಟ್ರ್ಯಾಕ್ ಆದ ನಂತರ ಇಲ್ಲಿ ಜನ ಸಹ ಆ ಕಡೆ ಈ ಕಡೆ ದಾಟ್ತಾ ಇದ್ರು. ಕೆಲವೊಂದು ಕಡೆ ಕೆಲವೊಂದು ಅನಾಹುತಗಳು ಕೂಡ ಆದದ್ದು ಕೂಡ ಇದೆ. ಇದರ ಬಗ್ಗೆ ರೈಲ್ವೆ ಕೂಡ ಬಹಳಷ್ಟು ವರ್ಷದಿಂದ ಇದಕ್ಕೆ ಒಂದು ಬಂದ್ ಮಾಡಬೇಕಂತ ಬೇಡಿಕೆ ಇಟ್ಟಿದ್ರು ಕೂಡ ಇದನ್ನು ಸಂದರ್ಭಕ್ಕೆ ಅನುಗುಣವಾಗಿ ಅದನ್ನು ಜನರಿಗೆ ತೊಂದರೆ ಆಗುದು ಬೇಡ ಅಂತೇಳಿ ನಿಲ್ಲಿಸ್ತಿದ್ದೆವು. ಕಳೆದ ವರ್ಷ ಆ ರೈಲ್ವೆ ಅವರು ಕೆಲವೊಂದು ಕಡೆ ಈ ರೀತಿ ಅನಾಹುತ ಸಾವಾದ ಸಂದರ್ಭದಲ್ಲಿ ಜನಸಾಮಾನ್ಯರ ಹಿತ ಉದ್ದೇಶದಿಂದ ನಮಗೆ ಅದು ಮಾಡೋದು ಅನಿವಾರ್ಯ ಆಗಿರುವಂಥ ಸಂದರ್ಭ ನಾವು ಕೂತ್ಕೊಂಡು ಚರ್ಚೆ ಮಾಡಿ ಇದಕ್ಕೆ ನಾವು ಅವಕಾಶ ಕೊಡ್ತೇವೆ, ಅದಕ್ಕೆ ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡಬೇಕಂತ ಹೇಳಿದಾಗ ಜಿಲ್ಲಾಧಿಕಾರಿಯನ್ನು ಕೂಡ ನಾನು ಇಲ್ಲಿಗೆ ಕಳಿಸಿ, ಜಿಲ್ಲಾಧಿಕಾರಿ ಕೂಡ ಇವತ್ತು ಅದು ರಿಪೋರ್ಟ್ ಬರೆಸಿ, ನಮ್ಮ ರೈಲ್ವೆ ಸಚಿವ ಸೋಮಣ್ಣವರು mangalore ಇಗೆ ಬಂದಾಗ ಇದರ ಬಗ್ಗೆ ಅವರಿಗೆ ಆ ಪತ್ರ ಮತ್ತು ಅದನ್ನು ಮನವರಿಕೆ ಮಾಡಿ, ಇದೀಗ ನಮಗೆ ಈ ಒಂದು ಅಂಡರ್ ಪಾಸಿಗೆ ನಮಗೆ ಇವತ್ತು ಕೇಂದ್ರದ ರೈಲ್ವೆ ಇಲಾಖೆ ಹೆಡ್ ಕ್ವಾರ್ಟರ್ಸ್ ಅವ್ರಿಗೆ ಒಪ್ಪಿಗೆ ಇವತ್ತು ಚೆನ್ನೈ ಹೆಡ್ ಕ್ವಾರ್ಟರ್ಸ್ ಅವರು ಇವತ್ತು ಒಪ್ಪಿಗೆ ಕೊಟ್ಟಿರ್ತಾರೆ. ಬಹುಶಃ ಮುಂದಿನ ಆ ಒಂದು 6 ತಿಂಗಳಲ್ಲಿ ಈ ಕೆಲಸವನ್ನು ಇವತ್ತು ಪ್ರಾರಂಭಿಸಲಾಗುವುದು. ನಮ್ಮ ಪಾಲ್ಘಾಟ್ ಡಿವಿಷನ್ನ DRM.